ಹಾಯ್, ನಮಸ್ತೆ ಎಲ್ಲರಿಗೂ. Welcome to Nanna yella kathe nimma jothe YouTube channel. Friends, ಇದು ನವರಾತ್ರಿಯ ಮೂರನೇ ದಿನ ಮತ್ತು ನಾಲ್ಕನೇ ದಿನದ ಪೂಜೆ. ನಮ್ಮ ಮನೇಲಿ ಹೇಗೆ ಮಾಡಿದೆ ಅಂತ ಎರಡು ದಿನದ ಪೂಜೆಯನ್ನು ಒಂದೇ ವಿಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ನವರಾತ್ರಿಯ ಮೂರನೇ ದಿನ ದುರ್ಗೆಯ ಮೂರನೇ ಅವತಾರವಾದ ಚಂದ್ರಘಂಟಾ ದೇವಿ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಈಗ ಈ ದೇವಿಗೆ ಇಷ್ಟವಾದ ಹೂವು ಅಂದರೆ ಕಮಲದ ಹೂವು, ಕ ಅಂದರೆ ತಾವರೆ ಹೂವಿಂದ ಪೂಜೆ ಮಾಡಬೇಕು. ನನಗೆ ಕಮಲದ ಹೂವು, ತಾವರೆ ಹೂವು ಎಲ್ಲೂ ಸಿಗಲಿಲ್ಲ, ಅದಕ್ಕೆ ನಮ್ಮ ಮನೆ ಹತ್ರನೇ ಇರೋ ಹೂವಿಂದ ನಾನು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಹಾಗೆ ಚಂದ್ರಘಂಟಾ ದೇವಿಗೆ ಇಷ್ಟವಾದ ಸೀರೆ ಅಂದರೆ ಬಣ್ಣ ಅಂದರೆ ನೀಲಿ ಬಣ್ಣ, ಅಂದರೆ ರಾಯಲ್ ಬ್ಲೂ ಆಗಿರುತ್ತೆ. ಬ್ಲೂ ಕಲರ್ ಸ್ಯಾರಿಯನ್ನು ಉಟ್ಕೊಂಡು ಪೂಜೆಯನ್ನು ಮಾಡಬೇಕು. ನಾನು ಬ್ಲೂ ಕಲರ್ ಸ್ಯಾರಿಯನ್ನು ಹಾಕಿದ್ದೀನಿ. ಹಾಗೆ ಇಷ್ಟವಾದ ನೈವೇದ್ಯ ಅಂದರೆ ಹಾಲಿನಲ್ಲಿ ಮಾಡಿರೋಂಥ ಏನು ಯಾವುದಾದ್ರೂ ಒಂದು ಪದಾರ್ಥನ ನೈವೇದ್ಯಕ್ಕಾಗಿ ಇಡಬೇಕಾಗುತ್ತೆ. ನಾನು ಹಾಲು ಬೆಲ್ಲನ ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ. ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಈಗ ನೆನ್ನೆ ಇಟ್ಟಿರೋವಂಥ ಹೂವು ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಹೂವು ಮಾತ್ರ ತೆಗೆಯೋದು, ಬೇರೆ ಏನು ಅದನ್ನು ದೇವರ ಕಳಶನಾಗಲಿ ಅಥವಾ ವಿಗ್ರಹಗಳನ್ನಾಗಲಿ ಏನು ಅದನ್ನು ತೊಳೆಯೋದಕ್ಕೆ ಹೋಗಲ್ಲ. ಹೂವು ಮಾತ್ರ ತೆಗೆದು ಹೂವನ್ನು ಮಾತ್ರ ಚೇಂಜ್ ಮಾಡಿ ಮತ್ತೆ ಡೈಲಿ ಪೂಜೆ ಮಾಡೋದು. ದೇವ್ರ ಮನೆಯಲ್ಲಿಟ್ಟಿರೋ ಹೂವು ಎಲ್ಲ ತೆಗೆದು ಮತ್ತು ಹೂವೆಲ್ಲ ಜೋಡಿಸಿ ಆಮೇಲೆ ಬಾಗಿಲಿಗೆ ಪೂಜೆ ಮಾಡಿಕೊಂಡು ಬರ್ತೀನಿ. ಆಮೇಲೆ ದೇವ್ರ ಮನೆಯಲ್ಲಿ ಪೂಜೆನ ಮಾಡ್ತೀನಿ. ಫಸ್ಟು ಬಾಗಿಲಿಗೆ ಪೂಜೆ ಮಾಡಿ ಚಂದ್ರಘಂಟಾ ದೇವಿಯನ್ನು ಆಹ್ವಾನ ಮಾಡಿ ಆಮೇಲೆ ದೇವ್ರ ಮನೆಯಲ್ಲಿ ಪೂಜೆನ ಮಾಡಬೇಕಾಗುತ್ತೆ. ಬೇರೆ ಎಲ್ಲ ಸಿಗ್ಬಿಡುತ್ತೆ, ಆದರೆ ಹೂವು ಮಾತ್ರ ಸ್ವಲ್ಪ ಕಷ್ಟ. ಮಲ್ಲಿಗೆ ಹೂವು ಅದೆಲ್ಲ ಈಗ ಅನ್ ಸೀಸನ್ ಆಗಿರೋದ್ರಿಂದ ಮಲ್ಲಿಗೆ ಹೂವು ಸ್ವಲ್ಪ ನಾವಿರೋ ಕಡೆಯೇ ಸಿಗಲ್ಲ. ಹಾಗೆ ಕಮಲದ ಹೂವು ಅಷ್ಟೇ ಎಲ್ಲೂ ಸಿಗಲ್ಲ. ಈಗ ಸಿಟಿ ಮಾರ್ಕೆಟ್ಗೆ ಹೋದರೆ ಏನೋ ಸಿಗ್ತಿತ್ತೇನೋ, ತುಂಬಾ ದೂರ ಹೋಗಬೇಕು, ಹಾಗೆ ಅನುಕೂಲ ತರೋದಕ್ಕೆ ಅನುಕೂಲ ಆಗಲಿಲ್ಲ. ಅದಕ್ಕೆ ನಮ್ಮ ಮನೆ ಹತ್ರ ಇರೋ ಹೂವನ್ನೇ ಇಟ್ಟು ಪೂಜೆಯನ್ನು ಮಾಡ್ತಾಯಿದ್ದೀನಿ. ನವರಾತ್ರಿಯ ಮೊದಲನೇ ದಿನ ಅಖಂಡ ದೀಪ ಹಚ್ಚಿರ್ತೀವಲ್ವ, ಅದಕ್ಕೆ ದಿನಾಲೂ ಅರಿಶಿನ ಕುಂಕುಮ ಮತ್ತು ಹೂವು ಇಟ್ಟು ಪೂಜೆನ ಮಾಡ್ತೀನಿ. ಆದರೆ ಕದಲ್ಸ್ಬಾರ್ದು, ಜಾಗ ಮಾತ್ರ ಚೇಂಜ್ ಮಾಡಬಾರ್ದು. ಇರೋ ಜಾಗದಲ್ಲೇ ಇಟ್ಟು ಅರಿಶಿನ ಕುಂಕುಮ ಈ ಹೂವು ಎಲ್ಲ ಪ್ರತಿದಿನವೂ ಇಟ್ಟು ಪೂಜೆನ ಮಾಡಬೇಕಾಗುತ್ತೆ. ನಮ್ಮ ಗಿಡದಲ್ಲೇ ಈಗ ಸ್ವಲ್ಪ ಸ್ಫಟಿಕ ಸಿಗ್ತಾ ಇದೆ, ಸ್ವಲ್ಪ ಅಲ್ಲ ತುಂಬಾ ಸಿಗ್ತಾ ಇದೆ ಸ್ಫಟಿಕ. ಮತ್ತು ಕೆಂಪು ದಾಸವಾಳ ಸಿಗ್ತಾ ಇದೆ, ತುಳಸಿ ಎಲ್ಲ ಒಂದಲ್ಲ ಒಂದು ಹೂವು ಇದ್ದೇ ಇರುತ್ತೆ ನಮ್ಮ ಮನೆ ಹತ್ರನೂ. ರೋಸ್ ನೆನ್ನೆ ಪೂಜೆಗೆ ಅಂತ ರೆಡ್ ಕಲರ್ ಫ್ಲವರು ಇಡಬೇಕಾಗಿತ್ತು ಅಲ್ವಾ, ಅದಕ್ಕೆ ನೆನ್ನೆ ಸ್ವಲ್ಪ ರೆಡ್ ಕಲರ್ ರೋಸನ್ನು ತರಿಸಿದ್ದು, ಅದು ಸ್ವಲ್ಪ ಮಿಕ್ಕಿತ್ತು, ಅದನ್ನು ಒಂದೊಂದು ಇಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ಈಗ ದೇವ್ರ ಮನೆಯಲ್ಲೆಲ್ಲ ರೆಡಿ ಮಾಡಿ ಮತ್ತೆ ಬಾಗಿಲು ಪೂಜೆ ಮಾಡಬೇಕು. ರೆಡಿ ಮಾಡಾದಮೇಲೆ ದೇವ್ರ ಮನೆಯಲ್ಲೆಲ್ಲ ಹೂವೆಲ್ಲ ಇಟ್ಟು ರೆಡಿ ಮಾಡಿ ಬಾಗಿಲು ಪೂಜೆ ಮಾಡಿಬಿಟ್ಟು ಆಮೇಲೆ ಇಲ್ಲಿ ದೀಪ ಹಚ್ಚಿ ಪೂಜೆನ ಮಾಡ್ತೀನಿ.
ಬಾಗಿಲು ಪೂಜೆ ಮಾಡಿದ್ದಾಯಿತು. ಈಗ ನೈವೇದ್ಯಕ್ಕೆ ಹಾಲು ಕಾಯಿಸ್ತಾ ಇದ್ದೀನಿ. ಸ್ವಲ್ಪ ಹಾಲು ಬೆಲ್ಲ ಹಾಕಿ ಇಡೋಣ ಅಂತ ಕಾಯಿಸ್ತಿದ್ದೀನಿ ಹಾಲನ್ನ. ಹಾಲು ಬೆಲ್ಲ ಅಥವಾ ಹಾಲು ಖೀರು ಅಥವಾ ಏನಾದರೂ ಹಾಲಿಂದ ಮಾಡಿರೋ ಅಂಥ ಪದಾರ್ಥನ ಇಡ್ಬೋದು. ನಾನು ಸಿಂಪಲ್ಲಾಗಿ ಹಾಲು ಬೆಲ್ಲ ನೈವೇದ್ಯಕ್ಕೆ ಇಡ್ತಾ ಇದ್ದೀನಿ. ಇಟ್ಟು ಪೂಜೆಯನ್ನು ಮಾಡಿದೆ. ಅಂದರೆ ನವರಾತ್ರಿಯ ಮೂರನೇ ದಿನದ ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡಿದೆ. ಧೂಪ ದೀಪ ನೈವೇದ್ಯ ಎಲ್ಲ ಇಟ್ಟು ಪೂಜೆಯನ್ನು ಮಾಡಿ ಮೂರನೇ ದಿನದ ಪೂಜೆಯನ್ನು ಮುಗಿಸಿದೆ, ಬೆಳಗಿನ ಪೂಜೆಯನ್ನು. ಇನ್ನು ನವರಾತ್ರಿಯ ನಾಲ್ಕನೇ ದಿನ ದೇವಿಯ ದುರ್ಗೆಯ ನಾಲ್ಕನೇ ಅವತಾರವಾದ ಕೂಷ್ಮಾಂಡ ದೇವಿ ಪೂಜೆ ಗುರುವಾರ. ಇನ್ನು ಅಮ್ಮನಿಗೆ ಇಷ್ಟವಾದ ಬಣ್ಣ ಅಂತ ಹೇಳೋದಾದರೆ ಹಳದಿ ಬಣ್ಣ, ಹಾಗೆ ಇಷ್ಟವಾದ ನೈವೇದ್ಯ ಅಂದರೆ ಬೂದ್ ಕುಂಬಳಕಾಯಿ ಹಲ್ವಾ ಅಂತಲೇ ಹೇಳ್ಬೋದು, ಅಥವಾ ಬೆಲ್ಲದ ಪೊಂಗಲ್, ಬೆಲ್ಲದಿಂದ ಮಾಡಿರೋಂಥ ಪೊಂಗಲ್. ಇನ್ನು ಹಳದಿ ಬಣ್ಣದ ಹೂವಿಂದ ಪೂಜೆಯನ್ನು ಮಾಡಬೇಕಾಗುತ್ತೆ. ಅಂದರೆ ಸೇವಂತಿಗೆ, ಸಂಪಿಗೆ ಹೂವು, ಮಲ್ಲಿಗೆ ಹೂವು ಈ ಥರ ಹೂವಿಂದ ಪೂಜೆಯನ್ನು ಮಾಡಬೇಕು. ಇಷ್ಟವಾದ ನೈವೇದ್ಯ ಬೂದ್ ಕುಂಬಳಕಾಯಿ ಹಲ್ವಾ ಆಗಿರೋದ್ರಿಂದ ಹಲ್ವಾ ಆದರೂ ಮಾಡ್ಬೋದು, ಇಲ್ಲಾಂದರೆ ಸಿಹಿ ಪೊಂಗಲ್ ಆದರೂ ಮಾಡ್ಬೋದು ಬೆಲ್ಲದಿಂದ. ನಾನು ಸಿಹಿ ಪೊಂಗಲ್ ಮಾಡ್ತಾಯಿದ್ದೀನಿ. ಬೆಲ್ಲ ಹಾಕಿ ಸ್ವಲ್ಪ ತುಪ್ಪ ಹಾಕಿ ಅದ್ರ ಅದಕ್ಕೆ ಸ್ವಲ್ಪ ಗೋಡಂಬಿ ಹಾಕಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಅಕ್ಕಿ ಎಲ್ಲ ಚೆನ್ನಾಗಿ ವಾಶ್ ಮಾಡಿ ಹಾಕಿ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಹಾಗೆ ರೆಡಿ ಇರೋಂಥ ಕೊಬ್ಬರಿ ಪೌಡರನ್ನು ಹಾಕ್ತಾಯಿದ್ದೀನಿ. ಡೆಸಿಕೇಟೆಡ್ ಕೋಕೋನಟ್ ಪೌಡರನ್ನು ಹಾಕ್ತಾಯಿದ್ದೀನಿ. ಹಾಗೆ ಒಂದೆರಡು ಏಲಕ್ಕಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಹಾಕಿ ಒಂದೆರಡು ಮೂರು ವಿಸಿಲ್ ಹಾಕ್ಸ್ಕೊಂಡ್ರೆ ರೆಡಿ ಆಯಿತು ಪೊಂಗಲ್, ಸ್ವೀಟ್ ಪೊಂಗಲ್ ರೆಡಿ ಆಯಿತು. ಬೆಲ್ಲದಿಂದ ಮಾಡಿರೋಂಥ ಪೊಂಗಲ್ ನೋಡಿ ರೆಡಿ ಆಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಇದನ್ನು ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ ಇವತ್ತು. ನೈವೇದ್ಯ ಎಲ್ಲ ರೆಡಿ ಮಾಡಿ ಇಟ್ಟು ಆಮೇಲೆ ದೇವ್ರ ಮನೆಯಲ್ಲಿ ಅಲಂಕಾರನ ಮಾಡಿದೆ. ಶಾಮಂತಿಗೆ ಹೂವಿಂದ, ಅಂದರೆ ಇವತ್ತು ಹಳದಿ ಕಲರ್ ಆಗಿರೋದ್ರಿಂದ ಹಳದಿ ಕಲರ್ ಸೇವಂತಿಗೆ ಹೂವಿಂದ ಪೂಜೆಯನ್ನು ಮಾಡಿದೆ. ನೋಡಿ, ನಿನ್ನೆ ಹಾಕಿರೋ ಹೂವೆಲ್ಲ ತೆಗೆದ್ಬಿಟ್ಟು ಈಗ ಯೆಲ್ಲೋ ಕಲರ್ ಹೂವಿಂದ ಹೂವನ್ನು ಇಡ್ತಾಯಿದ್ದೀನಿ. ಸೇವಂತಿಗೆ ಹೂವನ್ನು ಇಟ್ಟು ಆಮೇಲೆ ಧೂಪ ದೀಪ ನೈವೇದ್ಯ ಎಲ್ಲ ಇಟ್ಟು ಮತ್ತು ದುರ್ಗಾ ಅಷ್ಟೋತ್ತರನ ಓದ್ಬಿಟ್ಟು ದುರ್ಗಾ ಅಷ್ಟೋತ್ತರಗಳನ್ನು ಹೇಳ್ಕೊಂಡು ಕರ್ಪೂರದ ಆರತಿಯನ್ನು ಮಾಡಿ ಪೂಜೆಯನ್ನು ಮುಗಿಸ್ದೆ. ಅಂದರೆ ನವರಾತ್ರಿಯ ನಾಲ್ಕನೇ ದಿನವಾದ ಕೂಷ್ಮಾಂಡ ದೇವಿಯ ಪೂಜೆಯನ್ನು, ಬೆಳಗಿನ ಪೂಜೆಯನ್ನು ಮುಗಿಸ್ದೆ. ಫ್ರೆಂಡ್ಸ್, ಇದಾಗಿತ್ತು ನವರಾತ್ರಿಯ ಮೂರನೇ ದಿನ ಮತ್ತು ನಾಲ್ಕನೇ ದಿನದ ಚಂದ್ರಘಂಟಾ ದೇವಿ ಮತ್ತು ಕೂಷ್ಮಾಂಡ ದೇವಿಯ ಪೂಜೆ ನಮ್ಮ ಮನೆಯಲ್ಲಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ ಅಂತ ಹೇಳ್ತಾ thank you, thanks for watching. ಓಂ ಧ್ರುವಾಯ ನಮಃ, ಓಂ ಮಹಾರಾತ್ರೆ ನಮಃ, ಓಂ ಮಹಾಮಯಾಯ ನಮಃ, ಓಂ ವೀರಾಯ ನಮಃ, ಓಂ ಮಾತ್ರೆ ನಮಃ, ಓಂ ಸರಸ್ವತ್ಯೈ ನಮಃ, ಓಂ ದುರ್ಗಾಯ ನಮಃ, ಓಂ ತ್ರಿಶೂಲಧಾರ್ಯೈ ನಮಃ, ಓಂ ಶ್ಯಾಮಲಾಯ ನಮಃ, ಓಂ ಶಾಂಭವಿ.